ಇದು ಎರಡು ಸಾವಿರದ ಹದಿಮೂರರ ಸುಮಾರಿಗೆ ಅಲ್ಲಿ ಪಬ್ಗಳ ದಾಳಿ ನಡೆದಿತ್ತು. ಅದು ತುಂಬ ಮಹಿಳಾ ವಿರೋಧಿಯಾದಂತಹ ನಡೆಯನ್ನು ತೋರಿಸ್ತಾ ಇತ್ತು. ಅದೇ ಟೈಮ್ನಲ್ಲಿ ದೆಹಲಿಯಲ್ಲಿ ನಿರ್ಭಯ ಪ್ರಕರಣ ನಡೆದು ರಾ ಇಡೀ ರಾಷ್ಟ್ರ ಉರಿದು ಹೋಗ್ತಿತ್ತು. ಇದನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳನ್ನು ನಾವು ಸಾಕು, ಇನ್ನು ಸಾಕು ಅಂತ ಹೇಳಿ ಹೇಳಬೇಕು ಗಟ್ಟಿ ದನಿಯಲ್ಲಿ ಅಂತ ಹೇಳಿ ಎರಡು ಸಾವಿರದ ಹದಿಮೂರನಲ್ಲಿ ಮೊದಲನೇ ಬಾರಿ ಮಂಗಳೂರಿನಲ್ಲಿ ಈ ಒಂದು ಸಮಾವೇಶವನ್ನು ಪ್ರಾರಂಭ ಮಾಡಿದ್ವಿ. ಈ ಒಕ್ಕೂಟ ಪ್ರಾರಂಭ ಆಗುವಾಗ ವಿವಿಧ ಸಂಘಟನೆಗಳು, ಜನಪರವಾಗಿ ಜೀವಪರವಾಗಿ ಕಾಳಜಿ ಇರುವಂತಹ ಎಲ್ಲರೂ ಲೇಖಕರು, ಹೀಗೆ ಸಂಘ ಸಂಘಟನೆಗಳು ಮತ್ತು ವ್ಯಕ್ತಿಗಳು ಜೊತೆಗೂಡಿ ಇದೊಂದು ವಿಶಾಲವಾದಂಥ ಜಾಲವಾಗಿ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದರು. ಅಲ್ಲಿಂದ ಇಲ್ಲಿ ತನಕ ನಾವು ವಿವಿಧ ಜಿಲ್ಲೆಗಳಲ್ಲಿ ನಿರಂತರವಾಗಿ ಮಹಿಳಾ ಪರವಾದಂತಹ ಈ ಒಂದು ಚೈತನ್ಯ ದಿನವನ್ನು ನಡೆಸ್ಕೊಂಡು ಬರ್ತಾ ಇದ್ವಿ. ಮೊದಲು ಮಂಗಳೂರಿನಲ್ಲಿ ಆದ ನಂತರ ಮೈಸೂರಲ್ಲಿ, ಆದಮೇಲೆ ಬೆಂಗಳೂರಲ್ಲಿ, ಆಮೇಲಿಂದ ಶಿವಮೊಗ್ಗ, ಸಾಗರ, ವಿಜಯಪುರ, ಕೊಪ್ಪಳ, ಧಾರವಾಡ, ಮಂಡ್ಯ, ಕೋಲಾರ, ಕಲಬುರ್ಗಿ, ಹೋದ ವರ್ಷ ತುಮಕೂರು ಮತ್ತು ಈ ವರ್ಷ ಉಡುಪಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಆದಾಗಿನಿಂದ ಒಂದು ವಾರ್ಷಿಕ ಕಾರ್ಯಕ್ರಮ ತುಂಬಾ ದೊಡ್ಡ ನೆಲೆಯಲ್ಲಿ ನಡೀತದೆ. ಅದನ್ನ ನಾವು ಮಹಿಳಾ ಚೈತನ್ಯ ದಿನ ಅಂತ ಕರಿತೇವೆ. ಒಂದು ದಿವಸದ ವಿಚಾರ ಸಂಕಿರಣ, ಆಮೇಲೆ ಕಪ್ಪು ಉಡುಪಿನಲ್ಲಿ ಮಹಿಳೆಯರು, ಆಮೇಲೆ ಬೃಹತ್ ಜಾಥಾ ಮತ್ತೆ ಸಾರ್ವಜನಿಕ ಕಾರ್ಯಕ್ರಮ. ಈ ಸ್ವರೂಪವನ್ನ ನಾವು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಡೆಸ್ಕೊಳ್ತಾ ಬಂದಿದ್ದೇವೆ. ಪ್ರತಿಯೊಂದು ಸ್ವರೂಪಕ್ಕೂ ಅದರದ್ದೇ ಆದಂತ ಒಂದು ವಿವರಣೆ ಇದೆ, ಯಾಕೆ ಇದನ್ನ ಮಾಡ್ತಾ ಇದ್ದೇವೆ ಅಂತ. ಆಮೇಲೆ ಇಷ್ಟೇ ಅಲ್ಲ, ವರ್ಷ ಪೂರ್ತಿ ನಾವು ಯಾವ ಜಿಲ್ಲೆಯನ್ನ ಆರಿಸಿಕೊಂಡಿದ್ದೇವೋ ಅಲ್ಲಿ ವರ್ಷ ಪೂರ್ತಿ ಬೇರೆ ಬೇರೆ ಆ ಸ್ಥಳೀಯ ಅಗತ್ಯಗಳಿಗೆ ತಕ್ಕ ಹಾಗೆ ಕೆಲವು ಚಟುವಟಿಕೆಗಳಲ್ಲಿ ಭಾಗವಹಿಸ್ತೇವೆ. ಉದಾಹರಣೆಗೆ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಆ ಸಂದರ್ಭದಲ್ಲಿ ನಾವು ಚುನಾವಣೆ ಒಳ ಹೊರಗೆ ಅಂತ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ. ಅದು ಸುಮಾರು ಹನ್ನೆರಡು ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನ ಮಾಡಿದ್ವಿ. ಮಹಿಳೆಯರ ರಾಜಕೀಯ ಭಾಗವಹಿಸುವಿಕೆಗೆ ಒಂದು ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, ಅವರ ಭಾಗವಹಿಸುವಿಕೆಯ ಸ್ವರೂಪ ಹೇಗಿದೆ, ಯಾಕೆ ಆಗಿದೆ, ಏನು ಅಡ್ಡಿ ಆತಂಕಗಳಿದೆ, ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕಾಗಿ ಅಂತ ಒಂದು ವಿಚಾರ ಸಂಕಿರಣವನ್ನ, ಚರ್ಚೆಯನ್ನ ಬಹಳಷ್ಟು ಕಡೆಗಳಲ್ಲಿ ಮಾಡಿದ್ವಿ. ಆಮೇಲೆ ಇನ್ನೊಂದು ನಾವು ಸತತವಾಗಿ ಮಾಡ್ತಾ ಇರುವಂತಹ ಕಾರ್ಯಕ್ರಮ ಅರಿವಿನ ಪಯಣ ಅನ್ನೋದು. ಸಮಾವೇಶಕ್ಕೆ ಎಷ್ಟೇ ಹೇಳಿದ್ರು ಕೂಡ ಐದು ಆರು ಸಾವಿರ ಜನ ಸೇರ್ತಾರೆ. ಅದಕ್ಕೆ ಮುಂಚೆ ನಾವು ಯುವ ಮನಸ್ಸುಗಳನ್ನ ಮುಟ್ಲಿಕ್ಕಾಗಿ ಸಾಧಾರಣ ವರ್ಷ ಇಡೀ ಕಾಲೇಜು ಶಾಲೆಗಳಲ್ಲಿ ಅಥವಾ ಸ್ವಸಹಾಯ ಸಂಘಗಳಿಗೆ ಹೋಗಿ ಅರಿವಿನ ಪಯಣ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಮಾಡ್ತೇವೆ. ಇದೊಂಥರ ಲಿಂಗ ಸೂಕ್ಷ್ಮತೆ ಕಾರ್ಯಾಗಾರ ತರ ಇರುತ್ತೆ. ಅಂದ್ರೆ ಕತೆ, ಹಾಡು, ನಾಟಕ ಇವನ್ನೆಲ್ಲ ಬಳಸ್ಕೊಂಡು ಒಂದೇ ಒಂದು ಫೋಕಸ್ಡ್ ಆಶಯ, ತಾರತಮ್ಯ ತಡೆಗಟ್ಟಬೇಕು, ದೌರ್ಜನ್ಯ ತಡೆಗಟ್ಟಬೇಕು. ಈ ಆಶಯವನ್ನ ಮನಸ್ಸಿಗೆ ಬಿತ್ತುವ ಹಾಗೆ ಈ ಕಾರ್ಯಕ್ರಮಗಳನ್ನ ಮಾಡ್ತೇವೆ. ಮತ್ತೆ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಬೆಳೆಸಿಕೊಳ್ಳಿಕ್ಕಾಗಿ ಪ್ರತಿ ವರ್ಷ ಅಧ್ಯಯನ ಶಿಬಿರ ಮಾಡ್ತೇವೆ. ಈ ಅಧ್ಯಯನ ಶಿಬಿರದಲ್ಲಿ ಬೇರೆ ಬೇರೆ ತಾತ್ವಿಕ ಚಿಂತನೆಗಳು, ಅಂದ್ರೆ ಬರೇ ಬೀದಿಗಿಳಿದು ಕೆಲಸ ಮಾಡಿದ್ರೆ ಸಾಕಾಗೋದಿಲ್ಲ, ನಮ್ಮ ಚಿಂತನೆಗಳನ್ನ ಹರಿತ ಮಾಡ್ಕೋಬೇಕು, ಯುವ ಮಂದಿಯನ್ನ ಜೊತೆಗೆ ಸೇರಿಸ್ಕೊಳ್ತಾ ಹೋಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ಇನ್ನೊಂದು ಅಪರೂಪದ ಕಾರ್ಯಕ್ರಮ ಕೌದಿ ಹೊಲಿಯುವಂಥದ್ದು, ಇಂಥದ್ದು ಕೂಡ ಮಾಡ್ತೇವೆ. ಜೊತೆಗೆ ಸೇರಿಕೊಂಡು ಸಹೋದರಿತ್ವವನ್ನ ಕಟ್ಟಲಿಕ್ಕೆ ಯಾವುದೆಲ್ಲ ಪೂರಕವಾಗಿದೆಯೋ ಅದನ್ನ ಮಾಡ್ತಾ ಬಂದಿದ್ದೇವೆ. ಒಂದೊಂದು ಜಿಲ್ಲೆಯಲ್ಲಿ ಕೂಡ ಒಂದೊಂದು ಸ್ವರೂಪ ತಗೊಂಡಿದೆ. ಒಂದು ಇಂಟ್ರೆಸ್ಟಿಂಗ್ ಕಾರ್ಯಕ್ರಮ ಧಾರವಾಡದಲ್ಲಿ ನಡೆದಿತ್ತು. ನಮ್ಮ ಬಸ್ನಲ್ಲಿ ಹೆಣ್ಮಕ್ಳಿಗೆ ಸೀಟ್ ಬಿಟ್ಕೊಡೋದಿಲ್ಲ ಅಲ್ಲಿ ಅಂತ ಒಂದು ವಿಷಯ ಬಂದಿತ್ತು ಮಾತುಕತೆಯಲ್ಲಿ. ಸೊ ನಮ್ಮ ಬಸ್ಸು ನಮ್ಮ ಸೀಟು ಅಂತ ಹೇಳಿ ಅಲ್ಲೊಂದು ಕಾರ್ಯಕ್ರಮ, ಅದೊಂದು ಸಣ್ಣ ಆಂದೋಲನದ ತರದಲ್ಲೇ ಆಯ್ತು. ಹೇಗಂದ್ರೆ ಒಂದು ಟಿಕೆಟ್ ತಗೊಂಡು ಒಂದು ಬಸ್ಸಲ್ಲಿ ಒಂದ್ ಮೂಲೆಯಿಂದ ಇನ್ನೊಂದು ಮೂಲೆಗೆ ಒಂದು ಗುಂಪು ಹೋಗೋದು, ಎಲ್ಲರ ಹತ್ರ ಪ್ರೀತಿಯಿಂದ ಮಾತಾಡೋದು, ಈ ತರದ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ. ಈಗ ನಾವು ಉಡುಪಿಯಲ್ಲಿ ಹೇಗೆ ಈ ಕಾರ್ಯಕ್ರಮ ನಡ್ಕೊಂಡು ಬಂತು, ಸಾಧಾರಣ ಜುಲೈ ಆಗಸ್ಟ್ ಇಂದ ನಾವು ಇಲ್ಲಿ ಬರ್ಲಿಕ್ಕೆ ಶುರು ಮಾಡಿದ್ದೇವೆ. ರಾಜ್ಯ ತಂಡದವರು ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಏನೇನ್ ನಡೀತು ಅನ್ನೋದನ್ನ ಹುಮೇರಾ ಅವರು ವಿವರಿಸ್ತಾರೆ.
ಅದರಲ್ಲಿ ಒಂದನೇದು ಅರಿವಿನ ಪಯಣ, ಎರಡನೇದು ಕಪ್ಪು ಉಡುಪಿನಲ್ಲಿ ಮಹಿಳೆಯರು ಎಂಬ ಮೌನ ಪ್ರದರ್ಶನ, ಮೂರನೇದು ಕೌದಿ ಹೊಲಿಯುವಂಥದ್ದು. ಅದರಲ್ಲಿ ಅರಿವಿನ ಪಯಣದಲ್ಲಿ ಒಟ್ಟು ಐದು ತಾಲೂಕುಗಳನ್ನು ಆಯ್ಕೆ ಮಾಡಿಕೊಂಡಿದ್ದೆವು. ಉಡುಪಿ ತಾಲೂಕಿನಲ್ಲಿ ಸೇಂಟ್ ಸಿಸಿಲೀಸ್ ಪ್ರೌಢಶಾಲೆ ಉಡುಪಿ, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ college Udupi, Christian high school Udupi, ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಹಾಸ್ಟೆಲ್ ಇದು ಮಣಿಪಾಲದಲ್ಲಿರುವಂಥದ್ದು. ಮತ್ತು ಕಾಪು ತಾಲೂಕಿನಲ್ಲಿ ಹಿಂದೂ ಪದವಿ ಪೂರ್ವ college Shirva, Saint John's college ಶರ್ ಶಂಕರ್ಪುರ, ಶ್ರೀ ನಾರಾಯಣ ಗುರು ಶಿಕ್ಷಣ ಸಂಸ್ಥೆಗಳು ಪಡುಬೆಳ್ಳೆ. ಕುಂದಾಪುರ ತಾಲೂಕಲ್ಲಿ ಪಾಂಡೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಪಾಂಡೇಶ್ವರ ಸಾಸ್ತಾನ, ಸೋಮ ಬಂಗೇರ ಪದವಿ ಪೂರ್ವ ಕಾಲೇಜು ಕೋಟ ಪಡುಕೆರೆ. ಬೈಂದೂರಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೈಂದೂರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೈಂದೂರು, ಬೈಂದೂರು ತಾಲೂಕು ಪತ್ರಕರ್ತರ ಸಂಘ, ಮಾತೃಭೂಮಿ ಸ್ವಸಹಾಯ ಸಂಘ ಬೈಂದೂರು. ಕಾರ್ಕಳದಲ್ಲಿ ಶ್ರೀ ಭುವನೇಂದ್ರ ಪದವಿ ಪೂರ್ವ ಕಾಲೇಜ್ ಪದವಿ college, doctor N S A M P U college ಮತ್ತು ಶಬರಿ ಲೇಡೀಸ್ ಹಾಸ್ಟೆಲ್. ಇಷ್ಟು ಜಾಗಗಳಲ್ಲಿ ವಿದ್ಯಾಸಂಸ್ಥೆಗಳು ಮತ್ತು ಇತರ ಸಂಸ್ಥೆಗಳಲ್ಲಿ ಅರಿವಿನ ಪಯಣ ಎಂಬ ಕಾರ್ಯಕ್ರಮದ ಮೂಲಕ ಹೆಣ್ಣು ಮಕ್ಕಳನ್ನು ಮುಖ್ಯವಾಗಿ ಜ ಮಹಿಳಾ ದೌರ್ಜನ್ಯ ವಿರೋಧಿ ಜಾಗೃತಿಯನ್ನು ಅವರಲ್ಲಿ ಮೂಡಿಸಲಾಯಿತು.
ಮೌನ ಪ್ರದರ್ಶನ ಮೂರು ಕಡೆಗಳಲ್ಲಿ, ಉಡುಪಿ, ಕಾರ್ಕಳ ಮತ್ತು ಬೈಂದೂರು. ಕೌದಿ ಹೊಲಿಯುವುದು ಉಡುಪಿಯಲ್ಲಿ ಒಂದು ಕಡೆ ಎರಡು ದಿವಸದ ಕಾರ್ಯಕ್ರಮ ಮಾಡಿಕೊಂಡಿದ್ದೆವು. ಅದರಲ್ಲಿ ಎಲ್ಲ ಒಕ್ಕೂಟದ ಮಹಿಳೆಯರು, ರಾಜ್ಯದ ಮಹಿಳೆಯರು ಬಂದು ಕೂಡ ನಮ್ಮೊಂದಿಗೆ ಸೇರಿಕೊಂಡಿದ್ದರು. ಹಾಗೆ ಎರಡು ದಿವಸದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೆವು. Thank you.
ಹನ್ನೆರಡರಲ್ಲಿ ಮಂಗಳೂರು ಪಬ್ ಅಟ್ಯಾಕ್ ಮತ್ತು ನಿರ್ಭಯ ಅತ್ಯಾಚಾರ ಇವೆಲ್ಲ ನಡೀತು. ಆವಾಗ ಇನ್ನು ಸಾಕು ಹೆಣ್ಮಕ್ಳ ಮೇಲಿನ ದೌರ್ಜನ್ಯ ಅಂತ ಶುರು ಮಾಡಿದ ಕಾರ್ಯಕ್ರಮ ಹದಿಮೂರಿಂದ ಪ್ರತಿ ಜಿಲ್ಲೆಗಳಲ್ಲಿ ನಡ್ಕೊಂಡು ಬರ್ತಾ ಇದೆ. ಸೊ ಇದು ಹದಿಮೂರನೇ ಜಿಲ್ಲೆ ಉಡುಪಿ, ಹನ್ನೆರಡನೇ ಜಿಲ್ಲೆ. ಸೊ ಪ್ರತಿ ವರ್ಷ ನಾವು ಯಾರೆಲ್ಲ ಹೆಣ್ಮಕ್ಳ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೋ ಅಥವಾ ದೌರ್ಜನ್ಯಕ್ಕೊಳಗಾಗಿ ಮತ್ತೆ ಮೆಟ್ಟು ನಿಂತು ಧೈರ್ಯದಿಂದ ಹೋರಾಟ ಮಾಡ್ತಿದ್ದಾರೋ ಅಂಥವ್ರನ್ನ ಪ್ರತಿ ವರ್ಷ ಗೆಸ್ಟ್ ಆಗಿ ಕರಿತಾ ಇದ್ದೀವಿ. ಅದು ರಾಜಸ್ಥಾನದ ಬನ್ವಾರಿ ದೇವಿ ಆಗ್ಬೋದು, ಬಾವರಿ ದೇವಿ ಅಂತಲೂ ಹೇಳ್ತೀವಿ, ಭೋಪಾಲ್ ಚಂಪಾದೇವಿ ಶುಕ್ಲಾ ಮತ್ತು ರಶೀದಾ ಬಿ ಆಗಿರ್ಬೋದು, ಉಮಾ ಚಕ್ರವರ್ತಿ ಅವರು, ರಂಜನ್ ಪಾಂಡ ಅಂತ ಅಂದ್ಬಿಟ್ಟು ಮಹಾರಾಷ್ಟ್ರದಲ್ಲಿ ಆತ್ಮಹತ್ಯೆ, ಒರಿಸ್ಸಾದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಂಥ ರೈತರ ಹೆಂಡತಿಯರ ಬಗ್ಗೆ ಅವರ ಜೀವನ ಕಷ್ಟಗಳು ಹೇಗಿದೆ ಅನ್ನೋದ್ರ ಬಗ್ಗೆ ಇಂಟರ್ವ್ಯೂ ಮಾಡಿ ಪುಸ್ತಕ ಬರೆದಿದ್ದಾರೆ ಅವರು. ಮೇಧಾ ಪಾಟ್ಕರು, ಹೀಗೆ ಅಸ್ಸಾಂ ಮಹಿಳೆಯರು, ಯಾವ ಅಸ್ಸಾಂ ತಾಯಂದ್ರುಗಳು ಬನ್ನಿ ನಮ್ಮನ್ನು ಅತ್ಯಾಚಾರ ಮಾಡಿ ನೀವು ಅತ್ಲಾಗೆ ಅಷ್ಟೊಂದು ಹಸ್ಕೊಂಡಿದ್ರೆ ಅಂತ ಇಂಡಿಯನ್ ಮಿಲಿಟರಿಗೆ ಸವಾಲು ಒಡ್ಡಿದ್ರೋ ಆ ತಾಯಂದ್ರುಗಳು, ಎಲ್ ಇವ್ರುಗಳನ್ನೆಲ್ಲ ಕರೆಸಿ ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀವಿ. ಹಾಗೆ ಈ ವರ್ಷ ನಾವು ಒಂದು ಸೆಮಿನಾರ್ ಇರತ್ತೆ, ಆಗಲೇ ವಾಣಿ ಹೇಳ್ದಂಗೆ ಒಂದು ದಿನ ಸೆಮಿನಾರ್ ಇರತ್ತೆ, ಇನ್ನೊಂದು ಚೈತನ್ಯ ದಿನ ಜಾಥಾ ಮತ್ತು ಬಹಿರಂಗ ಸಭೆ ಇರತ್ತೆ. ಸೊ ಈ ವರ್ಷದಲ್ಲಿ ನಾವು ಕರೆದಿರೋ ಅಂಥವ್ರು ಅರುಳ್ ಮೌಳಿ ಅಂತ ಅಂದ್ಬಿಟ್ಟು ಪೆರಿಯಾರಿಸ್ಟ್ ಅವರು, ತಮಿಳ್ನಾಡಿನವರು, ವಕೀಲೆ ಮತ್ತು ಆ್ಯಕ್ಟಿವಿಸ್ಟು. ಸೊ ಅವರು ಸೆಮಿನಾರ್ನ ಕೀನೋಟ್ ಅಡ್ರೆಸ್ ಮಾಡ್ತಾ ಇದ್ದಾರೆ ಎಂಟನೇ ತಾರೀಕು ಅದು. ಸೊ ಇದರಲ್ಲಿ ಅನೇಕ ವಿಷಯಗಳ ಬಗ್ಗೆ ಪ್ರತಿಕ್ರಿಯೆ ನೀಡುವಂಥವ್ರು, ಮಾತಾಡುವಂಥವ್ರು ಕೂಡ ಇರ್ತಾರೆ. ಅದರಲ್ಲಿ ಅವರು ಮಹಾರಮಾ ಕುಮಾರಿ ಅವರು, ಜಾನೆಟ್. ಹಾಂ, ವಿಷಯ ಮುಖ್ಯವಾಗಿ ಮಹಿಳಾ ಪ್ರಾತಿನಿಧ್ಯ, ಆಶಯ ಮತ್ತು ವಾಸ್ತವ ಅಂತ. ಏನು ಮೂವತ್ತ್ಮೂರು ಪರ್ಸೆಂಟ್ ಬಿಲ್ ಪಾಸ್ ಮಾಡ್ತೀವಿ ನಾವು ಅಂತ ಹೇಳಿ ಎಪ್ಪತ್ತೈದು ವರ್ಷಗಳು ತಳ್ಕೊಂಡು ಬರ್ತಾ ಇದೆಯೋ ಸರ್ಕಾರ, ಕೇಂದ್ರ ಸರ್ಕಾರ ಈಗಲೂ ಕೂಡ ಅದನ್ನು ಮರೀಚಿಕೆಯಾಗಿ ಒಂದು ಕನ್ನಡಿಯೊಳಗಿನ ಗಂಟು ಥರ ಇಟ್ಟಿದೆ. ಹಾಗಾಗಿ ಅದಷ್ಟೇ, ಆ ಒಂದು ಪಾರ್ಲಿಮೆಂಟ್ ಅಸೆಂಬ್ಲಿ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸಮಾನವಾದಂತಹ ಅವಕಾಶ ಇರಬೇಕು ಮಹಿಳೆಯರಿಗೆ, ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ಸ್ತರಗಳಲ್ಲಿ ಫಿಫ್ಟಿ ಪರ್ಸೆಂಟ್ ನಮ್ಮ ಪ್ರಾತಿನಿಧಿತ್ವ ಇರಬೇಕು ಅಂತ ಹೇಳುವಂಥದ್ದು ನಮ್ಮ ಒತ್ತಾಯ, ಹಕ್ಕೊತ್ತಾಯ. ಆದರೆ ವಾಸ್ತವದಲ್ಲಿ ಏನಿದೆ, ಹೇಗಾಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಯುತ್ತೆ. ಸೊ ಅದರ ಕೀನೋಟ್ ಅಡ್ರೆಸ್
ಇದು ರಾಜಕೀಯ ಪ್ರಾತಿನಿಧ್ಯ ಮಾತ್ರ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಮಹಿಳಾ ಪ್ರಾತಿನಿಧ್ಯ ಹೇಗಿದೆ ಅನ್ನೋದರ ಒಂದು ಚಿಂತನೆ ಆ ದಿವಸ ನಡೀಲಿಕ್ಕಿದೆ.
ಸೊ ಅದರಲ್ಲಿ ಕೀನೋಟ್ ಅಡ್ರೆಸ್ ಅರುಳ್ ಮೌಳಿ ಅವರು ಮಾಡಿದ ಮೇಲೆ ಮಹಿಳೆ ಮತ್ತು ರಾಜಕೀಯ ಪ್ರಾತಿನಿಧ್ಯ ಅನ್ನೋದನ್ನ ಕೆ ಎಸ್ ಲಕ್ಷ್ಮಿ ಅವರು ಮಾತಾಡ್ತಾರೆ. ಉದ್ಯೋಗ ವಲಯದಲ್ಲಿ ಮಹಿಳಾ ಪ್ರಾತಿನಿಧ್ಯ ಅನ್ನುವಂಥದ್ದನ್ನ ಯು ಟಿ ಫರ್ಜಾನಾ ಅವರು, ನಿಮಗೆ ಗೊತ್ತಿರಬೇಕು, ಮಂಗಳೂರಿನವರೇನೆ, ಅವರು ಮಾತಾಡ್ತಾರೆ. ನ್ಯಾಯ ವ್ಯವಸ್ಥೆಯಲ್ಲಿ ಮಹಿಳಾ ಪ್ರಾತಿನಿಧ್ಯ ಅನ್ನುವಂಥದ್ದನ್ನ ಮಹ ಬೆಂಗಳೂರಿನಲ್ಲಿರುವಂತಹ ವಕೀಲೆ, ಬೆಂಗಳೂರಿನ ವಕೀಲೆ ಮೈತ್ರಿ ಅಂತ ಹೇಳ್ಬಿಟ್ಟು ಅವರು ಜನಪರ ಕಾಳಜಿ ಇರುವಂತಹ ವಕೀಲೆ, ಅವರು ಮಾತಾಡ್ತಾ ಇದ್ದಾರೆ. ಮಾಧ್ಯಮ ರಂಗದಲ್ಲಿ ಮಹಿಳಾ ಪ್ರಾತಿನಿಧಿತ್ವದ ಬಗ್ಗೆ ಶಾಹಿನ್ ಮುಕಾಶಿ ಅಂತ ಹುಬ್ಬಳ್ಳಿಯವರು, ಅವರು ಮಾತಾಡ್ತಾ ಇದ್ದಾರೆ. ಸೊ ಇದರ ಅಧ್ಯಕ್ಷತೆ ಸಬಿತಾ ಕೊರಗ ಅವರು ಮಾಡ್ತಾರೆ. ಸಂಯೋಜನೆ ಚೈತ್ರ ಮತ್ತೆ ಸುಧಾ ಇವರು ಮಾಡ್ತಾರೆ. ಇದಾದ್ಮೇಲೆ ಸಂಜೆ ಒಂದು ನಾವು ಪ್ರತಿ ವರ್ಷ ಮೌನ ಮೆರವಣಿಗೆ, ಮೌನವಾದಂತಹ ಒಂದು ನಿಂತ್ಕೊಂಡು ಪ್ರೊಟೆಸ್ಟ್ ಮಾಡ್ತೀವಿ ಎಲ್ಲ ಅನ್ಯಾಯಗಳ, ಎಲ್ಲ ದೌರ್ಜನ್ಯಗಳ, ಎಲ್ಲ ಅಸಮಾನತೆಗಳ ವಿರುದ್ಧ, ಮಹಿಳೆಯರ ಮೇಲೆ ಮತ್ತೆ ದಲಿತರ ಮೇಲೆ ಇರುವಂಥದ್ದು. ಅದು ಕಪ್ಪುಡುಗೆಯಲ್ಲಿ ಮಹಿಳೆಯರು ಅಂತ ಹೇಳ್ಬಿಟ್ಟು ಕೆಲವು ಜಿಲ್ಲೆಗಳಲ್ಲಿ ನಾವು ಬಿಳಿ ಉಡುಗೆ, ನೀಲಿ ಉಡುಗೆ ತೊಟ್ಟು ಕೂಡ ಮಾಡಿದ್ದೀವಿ. ಸೊ ಕಪ್ಪುಡುಗೆ ಯಾಕಂದ್ರೆ ಇಸ್ರೇಲ್ ಮತ್ತೆ ಪ್ಯಾಲೆಸ್ತೀನ್ನಲ್ಲಿ ಹೋರಾಟ ಮಾಡ್ ಸತ್ತಂತಹ ಏನು ಮಿಲಿಟರಿಯ ಜನಗಳ ತಾಯಂದ್ರುಗಳು ಇಬ್ಬರೂ ಕೂಡ ಒಟ್ಟಿಗೂಡಿ ಪ್ರೊಟೆಸ್ಟ್ ಮಾಡ್ತಾರೆ ಎರಡು ಸರ್ಕಾರಗಳ ವಿರುದ್ಧ, ಎರಡು ದೇಶಗಳ ವಿರುದ್ಧ. ನಮ್ಮ ಮಕ್ಕಳನ್ನ ನಿಮ್ಮ ರಾಜಕೀಯ ಆಸೆಗೋಸ್ಕರ ಕೊಲ್ಲಿಸ್ಕೊಂತಿದ್ದೀರಲ್ಲ, ನಿಲ್ಸಿ ಯುದ್ಧನ, ಶಾಂತಿ ಬೇಕು ನಮ್ಗೆ ಅಂತ. ಸೊ ಅದೊಂದು ಪ್ರೊಟೆಸ್ಟಿನ ಮಾದರಿಯಾಗಿಟ್ಕೊಂಡು, ಕಪ್ಪುನ ಒಂದು ಶಕ್ತಿಯಾಗಿಟ್ಕೊಂಡು ನಾವು ಪ್ರೊಟೆಸ್ಟ್ಗೆ ಅದನ್ನ ಬಳಸ್ತಾ ಇದ್ದೀವಿ. ಸಂಜೆ ಒಂದು ಗಂಟೆಗಳ ಕಾಲ ಮೌನವಾಗಿ ಪ್ಲಕಾರ್ಡ್ ಇಟ್ಕೊಂಡು ನಾವು ಬೀದಿ ಬದಿಯಲ್ಲಿ ನಿಲ್ತೀವಿ ಸೈಲೆಂಟ್ ಆಗಿ. ಸೊ ಅದು ಮೌನ ಮೆರವಣಿಗೆ ನಮ್ದು, ನಮ್ಮ ಹಕ್ಕಿನ ಬಗ್ಗೆ. ದಿನಕ್ಕೆ ದೊಡ್ಡ ಜಾಥಾ ಇರತ್ತೆ. ಇದುವರೆಗೂ ನಮ್ಗೆ ಮೂರ್ ಸಾವಿರದಿಂದ ಐದ್ ಸಾವಿರ ಅಥವಾ ಅದಕ್ಕಿಂತ ಹೆಚ್ಚು ಮಹಿಳೆಯರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬಂದಿದ್ದಾರೆ. ಇಲ್ಲಿ ಕೂಡ ನಾವು ಮಿನಿಮಮ್ ಮೂರ್ ಸಾವಿರ ಮಹಿಳೆಯರನ್ನ ಸೇರಿಸೋದಾಗಿ ಎಕ್ಸ್ಪೆಕ್ಟೇಷನ್ ಇದೆ, ಲೆಕ್ಕದಷ್ಟಷ್ಟಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ಗದ್ದಾರ್ ಅವರ ಮಗಳು ವೆನ್ನೆಲಾ ಗದ್ದಾರ್ ಅವರು ಬರ್ತಾ ಇದ್ದಾರೆ. ಸೊ ಅವರು ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ ಮತ್ತೆ ಮಾತಾಡ್ತಾರೆ. ಜೊತೆಗೆ ಸಬಾ ನಕ್ವಿ ಅವ್ರು ಬರೋದು ಡೌಟ್ ಇದೆ, ಬರಬೇಕು. ಸೊ ಇದರ ಉಪಸ್ಥಿತಿ ಹಾ ಸೊ ಎಲ್ಲ ಜಿಲ್ಲೆಗಳಿಂದ ನಮ್ಮ ಮಹಿಳೆಯರು ಬರ್ತಾರೆ. ಈ ಒಂದು ಜಾಥಾ ನಮ್ಮ ಇದುವರೆಗೂ ನಾವೇನು ಹನ್ನೆರಡು ಜಿಲ್ಲೆಗಳಲ್ಲಿ ಕೆಲಸ ಮಾಡಿದೀವೋ ಆ ಎಲ್ಲ ಮಹಿಳೆಯರುಗಳನ್ನು ಬರ್ತಾರೆ. ಏನು ವಾಣಿ ಹೇಳ್ತಾ ಇದ್ರು, ನಾವು ಅರಿವಿನ ಪಯಣ ಮಾಡ್ತೀವಿ ಅಂತ ಎಲ್ಲ. ಸೊ ಎಲ್ಲೆಲ್ಲ ನಾವು ಮಹಿಳೆಯರ ಹಕ್ಕಿನ ಬಗ್ಗೆ, ಮಹಿಳೆಯರ ಸಮಾನತೆ ಬಗ್ಗೆ, ಸಮಾನ ಪ್ರತಿನಿಧಿತ್ವದ ಬಗ್ಗೆ, ತಾರತಮ್ಯದ ಬಗ್ಗೆ ಅರಿವು ಮೂಡಿಸಿದೀವೋ ಆ ಎಲ್ಲ ಜನರು ನಮ್ಮ ಜೊತೆಗೆ ಬರೋದಿದೆ ಅವತ್ತು. ಸೊ ಇದಿಷ್ಟು ನಮ್ಮ ಕಾರ್ಯಕ್ರಮದ ಒಂದು ರೂಪುರೇಷೆ.
ಟೌನ್ ಹಾಲಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಸುಮಾರು ನಾಲ್ಕೂವರೆ ಐದು ಗಂಟೆವರೆಗೆ ನಡೆಯುತ್ತೆ. ಅದರ ನಂತರ ಐದು ಗಂಟೆಗೆ ಜೋಡುಕಟ್ಟೆಯಿಂದ ಆರಂಭಿಸಿ ನಮ್ಮ ಎಷ್ಟು ಮಹಿಳೆಯರಿದ್ದಾರೋ ಅಷ್ಟು ಜನ ಸೇರಿಕೊಂಡು ರಸ್ತೆ ಬದಿಯಲ್ಲಿ ಲೈನ್ ಆಗಿ ನಿಂತುಕೊಂಡು ಕಪ್ಪು ಉಡುಪಿನಲ್ಲಿ ಮಹಿಳೆ ಜೋಡುಕಟ್ಟೆಯಿಂದ ಟುವರ್ಡ್ಸ್ ಕೋರ್ಟ್ನ ಬದಿ ಆ ಆ ಭಾಗದಲ್ಲಿ ಮುಂದುವರಿಯುತ್ತೆ. ಇದು ಎಂಟನೇ ತಾರೀಕಿಗೆ. ಒಂಬತ್ತನೇ ತಾರೀಕಿಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಅಜ್ಜರಕಾಡ್ನ ಹುತಾತ್ಮ ಚೌಕ್ ಪಕ್ಕದಲ್ಲಿ ಅಲ್ಲಿ ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷದ ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲಿಂದ ಜಾಥಾ ಮೂಲಕ ನಾವು ಜೋಡುಕಟ್ಟೆ ಮತ್ತು ನಮ್ಮ ಪೇಟೆ ಭಾಗವಾಗಿ ಕ್ಲಾಕ್ ಟವರ್ ಹತ್ರ ಹೋಗಿ ಅಲ್ಲಿಂದ ರಿಟರ್ನ್ ಕ್ಲಾಕ್ ಟವರಿಂದ ರಿಟರ್ನ್ ಬಂದುಕೊಂಡು ನಾವು ಮಿಷನ್ ಹಾಸ್ಪಿಟಲ್ ಪಕ್ಕದಿಂದ ಬಾಸೆಲ್ ಮಿಷನ್ ಹಾಲಿಗೆ ಅಲ್ಲಿಂದ ಜಾಥಾದ ಮೂಲಕ ನಾವು ಅಲ್ಲಿಂದ ತೆರಳುತ್ತೇವೆ. ಮತ್ತು ಬಾಸೆಲ್ ಮಿಷನ್ ಹಾಲ್ನ ಒಳಗೆ ಮತ್ತು ಹೊರಗೆ ನಮ್ಮ ಸಮಾವೇಶದ ಕಾರ್ಯಕ್ರಮ ಅಲ್ಲಿ ನಡೀತದೆ.